ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ಬೋದು ರೀ, ವಿಶೇಷವಾಗಿ ಇಲ್ಲಿ ಒಂದು ಕರಿಬೇವು ಸೊಪ್ಪು, ಪುದೀನ ಸೊಪ್ಪು ಹಾಕಿ ತುಂಬ ಒಂದು ಟೇಸ್ಟ್ ಆದಂತಹ ಚಟ್ನಿಯನ್ನು ರೆಡಿ ಮಾಡಿದ್ದೇನೆ. ತುಂಬ ಸುಲಭವಾದಂಥ ವಿಧಾನದಲ್ಲಿ ಶುಂಠಿ ಜಾಸ್ತಿ ಹಾಕಿಬಿಟ್ಟು, ಅಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿರಿ. ಈ ಥರನೇ ನಾವು ಇಡ್ಲಿ ಮಾಡ್ಕೊಂಡಾಗ ನೋಡಿರಿ, ಈ ಥರ ತುಂಬ ಒಂದು ಟೇಸ್ಟ್ ಆದಂಥದ್ದು ಮನೆಯಲ್ಲೇ ನಾವು ಈ ಥರ ನೋಡ್ಬೋದು. ತುಂಬ ಒಂದು ನೀವು ಒಂದು ಸತಿ ಮನೆಯಲ್ಲಿ ಮಾಡ್ಕೊಳ್ಳಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನಾವು ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ನಾವು ಚಟ್ನಿಯನ್ನು ಮಾಡ್ಕೊತಾ ಇದ್ದೇವೆ ರೀ. ಅಂದರೆ ಇದು ನಾನು ಸ್ವಲ್ಪನೇ ಒಂದು ಅರ್ಧ ಟೇಬಲ್ ಸ್ಪೂನು ಆಯಿಲ್ ಹಾಕಿ ಇದನ್ನು ಸ್ಲೋ ಫ್ಲೇಮ್ನಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ಶೇಂಗದ ಕಾಳು ತುಂಬ ಟೇಸ್ಟಾಗಿರುತ್ತೆ ಮತ್ತು ಇದು ಆರೋಗ್ಯಕರವಾಗಿಯೂ ಇರುತ್ತೆ. ಯಾಕಂದರೆ ಈ ಒಂದು ಮಳೆಗಾಲದಲ್ಲಿ ನೋಡಿರಿ, ನಾವು ಚಟ್ನಿನಲ್ಲಿ ಒಂದು ಸ್ವಲ್ಪ ಇದು ಮನೆಯಲ್ಲೇ ಮನೆ ಮದ್ದು ಅಂತ ಹೇಳ್ತಾರೆ ನೋಡ್ರಿ, ಆ ಥರನೇ ಶುಂಠಿಯನ್ನು ಇದರೊಳಗೆ ಚೆನ್ನಾಗಿ ಹಾಕಿಬಿಟ್ಟು ನಾವು ಚಟ್ನಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು, ನಮ್ಮದು ಶೇಂಗದ ಕಾಳು ಕಲರು ಚೇಂಜ್ ಆಗಿದೆ. ಇವಾಗ ಇದಕ್ಕೆ ನೋಡಿರಿ, ನಾನು ಒಂದು ನಾಲ್ಕು ಸಣ್ಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪನೇ ಖಾರ ಜಾಸ್ತಿ ಇರುತ್ತೆ ನೋಡಿರಿ, ಹಾಗಾಗಿ ನಾಲ್ಕು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ನೋಡಿರಿ, ಒಂದೆರಡು ಎಲೆ ಹುಣಸೆ ಹಣ್ಣು, ಒಂದು ಇಂಚಿನಷ್ಟು ಶುಂಠಿಯನ್ನು ತೊಗೊಂಡಿದ್ದೇನೆ. ಇದನ್ನು ಇದರ ಒಟ್ಟಿಗೆನೇ ಬಿಸಿ ಮಾಡ್ಕೋಬೇಕ್ರಿ. ಇವಾಗ ನೋಡಿರಿ, ಪುದೀನ ಸೊಪ್ಪನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪನೇ ಹಾಕಿಬಿಟ್ಟು ಬಾಡಿಸ್ಕೋಬೇಕ್ರಿ. ಸ್ವಲ್ಪನೇ ಬಾಡಿಸ್ಕೊಂಡಾದ್ಮೇಲೆ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನಮ್ಮದು ಇದು ಸ್ವಲ್ಪನೇ ನೋಡಿರಿ, ಇವಾಗ ಸ್ವಲ್ಪನೇ ತಣ್ಣಗಾಗಬೇಕು. ಈ ಒಂದು ಸೊಪ್ಪನ್ನು ನಾವು ಬಾಡಿಸ್ಕೊಂಡಿದ್ದೇವೆ ನೋಡಿರಿ. ಇವಾಗ ಇದಕ್ಕೇನೆ ನೋಡಿರಿ, ಒಂದೆರಡು ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಮಕ್ಕಳ ಕಣ್ಣಿಗೂ ಆಯ್ತು ರೀ, ಮತ್ತು ಕೂದಲು ಬೆಳವಣಿಗೆಗೆ, ತೂಕ ಇಳ್ಸೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಥರನೇ ನಾವು ಯೂಸ್ ಮಾಡಿದ್ರೆ ಮಕ್ಕಳು ಸಹ ತಿಂತಾರೆ. ಇವಾಗ ಇದಕ್ಕೇನೆ ನೋಡಿರಿ, ನಾನು ಇಲ್ಲಿ ಒಂದು ಅರ್ಧ ಕಾಯನ್ನು ತುರ್ಕೊಂಡಿದ್ದೇನೆ. ಅದನ್ನು ಈ ಇದ್ರೊಟ್ಟಿಗೆನೇ ಹಾಕಿಬಿಟ್ಟು ಈಗ ನಾವು ಫ್ರೈ ಮಾಡ್ಕೊಂಡಿದ್ದೇವೆ ನೋಡಿರಿ. ಇದೆಲ್ಲವನ್ನು ಇದರೊಟ್ಟಿಗೆ ಚೆನ್ನಾಗಿ ನಾವು ಹಾಕೋಬೇಕು. ತುಂಬ ಟೇಸ್ಟಾಗಿರುತ್ತೆ ರೀ. ಮನೆಗೆ ಇಡ್ಲಿಗಾಯಿತು, ದೋಸೆಗಾಯಿತು, ಉಪ್ಪಿಟ್ಟಿಗೆ, ಕೆಲವರು ಉಪ್ಪಿಟ್ಟಿಗೆ ಚಟ್ನಿ ಮಾಡ್ತಾರೆ ನೋಡಿರಿ, ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ನೋಡಿರಿ, ಇವಾಗ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ಳೋಣ. ಒಂದು ಕಾಲು ಲೋಟದಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ನಾವು ಹುಳಿ ಹಾಕಿ ನೋಡಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಹಾಗಾಗಿ ನಾನು ಇದನ್ನು ಸ್ವಲ್ಪನೇ ಅಂದರೆ ನೋಡಿ ನೋಡಿ ಹಾಕೋತಾ ಇದ್ದೀನಿ ರೀ. ಒಂದು ಕಾಲು ಚಮಚದಕ್ಕಿಂತ ಸ್ವಲ್ಪ ಜಾಸ್ತಿ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಾವು ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಾನು ಚಟ್ನಿಯನ್ನು ರುಬ್ಕೊಂಡು ಬಂದಿದ್ದೇನೆ. ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು ರೀ, ನಾನು ನೈಸಾಗಿಯೇ ಇದನ್ನು ಚಟ್ನಿಯನ್ನು ರುಬ್ಬಿದ್ದೀನಿ ರೀ. ಇವಾಗ ಇದಕ್ಕೇ ನೋಡಿರಿ, ಸ್ವಲ್ಪನೇ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಸ್ವಲ್ಪನೇ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಇದನ್ನು ಇನ್ನೂ ಸ್ವಲ್ಪ ನೈಸಾಗಿಯೇ ಮಿಕ್ಸಿ ಮಾಡ್ಕೊಂಡಿದ್ದೇನೆ, ನೋಡ್ಬೋದು ರೀ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ಇಡ್ಲಿ ಜೊತೆಗೆ ಈ ಚಟ್ನಿಯನ್ನು ಸರ್ವ್ ಮಾಡಿದ್ದೀನಿ ರೀ. ಅಂದರೆ ಇದು ಇಡ್ಲಿಗೆ, ದೋಸೆಗೆ ತುಂಬ ಒಂದು ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಉಪ್ಪಿಟ್ಟಿಗಾದ್ರೂ ಸಹ ಮಾಡ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ ರೀ. ಮನೆಯಲ್ಲೇ ಈ ಥರನೇ ನಾವು ಇರುವಂಥದ್ದು ಐಟಮ್ನಲ್ಲೇ ಹಾಕಿ ಮಾಡಿದ್ರೆ ನೋಡಿರಿ, ಹೊರಗಡೆ ನಾವು ಎಷ್ಟು ತಿಂದ್ರೂ ಸೇಫ್ಟಿ ಇರಲ್ಲ. ಮನೆಯಲ್ಲಿ ಈ ಥರ ನಾವು ತಿಂದಾಗೆ ತುಂಬ ಒಳ್ಳೆಯ ಒಂದು ಟೇಸ್ಟ್ ಇರುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.